Hello friends, welcome back to Kiladi Couples YouTube channel. ಇವತ್ತೇನ್ ಸ್ಪೆಷಲ್ ಅಂದ್ರೆ ನಾವ್ ಇವತ್ತು ಬೆಳ್ಳುಳ್ಳಿ ಕಬಾಬ್ ಮೊದಲನೇದಾಗಿ ದಿನಸಿ ಅಂಗಡಿಗೆ ಹೋಗಿ ಎಲ್ಲಾ ಐಟಮ್ ತಗೊಂಡು ಅವರು ಬರ್ಬೇಕಾ?
ಮಾಡ್ತಾ ಇದೀವಿ. ಬನ್ನಿ.
ಸರಿ, ನೀವು ಬನ್ನಿ, ನಾವು ತಿಂತೀವಿ, ನೀವು ನೋಡ್ಕೊಳ್ಳಿ.
ನೀವು ಬಂದ್ಬಿಡಿ, ನೋಡಿ.
ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕಿ ನನಗೆ ರುಬ್ಬಕ್ ಕೊಟ್ಲು.
ರುಬ್ಬಿ ಕೊಡಪ್ಪ ರಾಜ.
ನಾನೆಲ್ಲ ಹಾಕಿ ರುಬ್ಬಿ ರೆಡಿ ಮಾಡಿ ಕೊಟ್ಟದ್ಮೇಲೆ ಕಷ್ಟಪಟ್ಟು ರುಬ್ಬಿದ್ದೀನಿ ಫ್ರೆಂಡ್ಸ್.
ಅಯ್ಯೋ, ಎಷ್ಟ್ ಕಷ್ಟಪಟ್ರು ಅಂತ ನೋಡ್ತಿದ್ದೀರಲ್ಲ ಫ್ರೆಂಡ್ಸ್ ನೀವು.
ಸ್ವಿಚ್ ಆನ್ ಮಾಡಿಲ್ವಾ?
ಹೌದೌದು.
ಎಲ್ಲ ತಗೊಂಡ್ಮೇಲೆ ಸ್ಮೈಲ್ ಮಾಡ್ಕೊಂಡು ಈ ಇಂಗ್ರೀಡಿಯೆಂಟ್ ಎಲ್ಲ ಹಾಕೊಂಡು ಮಿಕ್ಸ್ ಮಾಡ್ಕೊಂಡ್ಲು.
ಮಸಾಲೆ. ಒಂದ್ ಚಮಚ ಅಕ್ಕಿ ಹಿಟ್ಟು, ಒಂದ್ ಚಮಚ ಕಡಲೆ ಹಿಟ್ಟು,
ಸ್ವಲ್ಪ ಬೇಗ ಬೇಗ.
ಒಂಚೂರು ಅರಿಶಿನ ಪುಡಿ ಮತ್ತೆ ಗೋಧಿ ಹಿಟ್ಟು.
ಕಡಲೆ ಹಿಟ್ಟಲ್ಲ, ಅದು ಗೋಧಿ ಹಿಟ್ಟುವ.
ಇದು ಕಸ್ತೂರಿ ಮೇಥಿ, ಒಂದ್ ಚಮಚ ಎಣ್ಣೆ ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಉಪ್ಪು ನೋಡಕ್ಕಳಣ. ಮೊಟ್ಟೆ ಹಾಕಿ ಕಲ್ಸೋದೀಗ. ಮತ್ತೆ ಹೊಡ್ಕೊಡಿ. ತಗೊಳ್ಳಿ, ತಗೊಳ್ಳಿ.
ಮಸಿ ಬಟ್ಟೆ ಕೊಡ್ತೀಯ?
ನನ್ ಗಂಡ ಅಂತೂ ಒಂದ್ ಸ್ವಲ್ಪನೂ ಹೆಲ್ಪ್ ಮಾಡಲ್ಲ ಏನುವೆ, ಬರೀ ಕ್ಯಾಮ್ರಾ ಹಿಡ್ಕೊಂಡು ಕೂತ್ಕೊಬಿಟ್ಟಿದಾರಷ್ಟೇ.
ಅಲ್ಲ, ಬರೀ ಕ್ಯಾಮ್ರಾ ಹಿಡ್ಕೊಳ್ಳೋದು ಅಷ್ಟೇ ಅಂತ ವಿಡಿಯೋ ಮಾಡಿ ಎಡಿಟ್ ಮಾಡೋ ಕಷ್ಟ ನಮಗ್ ಗೊತ್ತಪ್ಪ. ಇವ್ರಿಗೆ ಕುತ್ಕೊಂಡಿಲ್ ಕಬಾಬಿ ಕಲ್ಸಿ ಅಲ್ಲಾಡ್ ಸುಯ್ಯೋದೇ ದೊಡ್ಡ ಕೆಲ್ಸ. ನಾವ್ ಎಡಿಟ್ ಮಾಡೋದು?
ಎಡಿಟ್ ಮಾಡೋದ್ ಮಾತ್ರ ಹೇಳ್ತಾರೆ, ಅಡ್ಗೆ ಮಾಡೋದ್ರ ಬಗ್ಗೆ ಏನೂ ಹೇಳಲ್ಲ. ಅಡ್ಗೆ ಮಾಡ್ಬೇಕು ಅಂದ್ರೆ ಚೆನ್ನಾಗ್ ಮಾಡ್ಬೇಕು ತಾನೆ, ಹೆಂಗೆಂಗೋ ಮಾಡಕ್ಕಾಗುತ್ತಾ? ಅದು ಒಂದ್ ಕಲೆ. ಇದನ್ನೆಲ್ಲ ಕೈಯಲ್ಲಿ ಕಲ್ಸುವಾಗ ಕೈಯಲ್ಲೇ ಎಷ್ಟು ಉರಿ ಬರಲ್ವಾ, ಅದೆಲ್ಲ ಗೊತ್ತೇ ಆಗಲ್ಲ. ತಿನ್ನೋದಷ್ಟೇ ಗೊತ್ತು. ತಿಂದ್ಮೇಲೆ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಷ್ಟೇ, ಅದೊಂದ್ ಹೇಳ್ಬಿಟ್ರೆ ಮುಗ್ದೋಯ್ತು ಇವ್ರ ಕತೆ.
ಇವ್ರು ಕಲಸ್ಬೇಕಾದ್ರೆ ಕೈಯಲ್ಲಿ ಅಷ್ಟೇ ಉರಿ ಬರ್ತದೆ, ತಿಂದ ಮೇಲೆ ನಮಗ್ ಎಲ್ಲೆಲ್ಲಿ ಉರಿ ಬರ್ತದೋ ಯಾರಿಗ್ ಗೊತ್ತು.
ಹೌದೌದು, ಎಲ್ಲಾನು ಹಿಂಗೆ ಇರಲ್ಲ.
ನೋಡಿ, ಈ ಹೆಣ್ಮಕ್ಳು ಬರೀ ಹಿಂಗ್ ನೆಕ್ಕಿ ನೆಕ್ಕಿನೇ ಅರ್ಧ ಹೊಟ್ಟೆ ತುಂಬಿಸ್ಕೊಬಿಡ್ತಾರೆ.
ತಿಂದ್ ನೋಡ್ಬಿಟ್ಟು ಟೇಸ್ಟ್ ಹೆಂಗಿರುತ್ತೆ ಅಂತ ಸ್ವಲ್ಪ ನೋಡ್ಬಾರ್ದಾ ಫ್ರೆಂಡ್ಸ್ ನಾವು?
ಅರ್ಧ ಕೆಜಿ ಚಿಕನ್ ತಂದ್ರೆ ತಿಂದ್ ಟೇಸ್ಟ್ ನೋಡಿ ನೋಡಿನೇ ಅರ್ಧ ಕೆಜಿ ಖಾಲಿನೇ.
ಇದೆಲ್ಲ ನೀಟಾಗಿ ಕಲ್ಸ್ಕೋಬೇಕು. ಛೇ, ಒಂದ್ ಪೀಸ್ ವೇಸ್ಟ್ ಆಗ್ಬಿಡ್ತು.
ಬಿತ್ತು ಕ್ಯಾಮ್ರಾ ಮುಂದೆ ಹಾಕೊಳ್ಳಲ್ಲ, ನಾವು ಆಮೇಲೆ ಹಾಕೊಂಡ್ ತಿಂತೀವಿ.
ಸುಮ್ನೆ ತೋರಿಸ್ತಾ ಇರೋದು ಅದೆಲ್ಲ. ನೀಟಾಗಿ ಕಲ್ಸಿ ಒಂದ್ 5 ನಿಮಿಷ ಎತ್ತಿಡೋದು ಅಷ್ಟೇ. ಆಮೇಲೆ ಮಾಡ್ಬಿಟ್ಟು ಕರಿತೀವಿ ಫ್ರೆಂಡ್ಸ್, ಹೇಗಿದೆ ನೋಡೋಣ ಬನ್ನಿ.
ಅಷ್ಟರಲ್ಲಿ ನಮ್ಮ ಅಕ್ಕ ಗೀ ರೈಸಿಗೆಲ್ಲ ರೆಡಿ ಮಾಡ್ಕೊಂತ ಇದ್ದು. ನಮ್ಮ ಅಕ್ಕ ಗೀ ರೈಸ್ ಮಾಡ್ತಾಳೆ ಅಂತಾನೆ ಗೊತ್ತಿರ್ಲಿಲ್ಲ. ನಮ್ಮಮ್ಮ ಮಾತ್ರ ಸೀರಿಯಲ್ ನೋಡ್ಕೊಂಡು ಆರಾಮಾಗಿ ರೆಸ್ಟ್ ಮಾಡ್ತಾ ಇತ್ತು. ಇವ್ರ ಮೂರ್ ಜನದ ಮಧ್ಯೆ ನಾನ್ ವಿಡಿಯೋ ಮಾಡ್ಕೊಂಡ್ ಸಾಯ್ತಾ
ಅದೇ.
ಮೊಸರು ಸಕ್ಕರೆ ತಿಂತೀಯ ಅಂತ ಕೇಳಿದ್ಲು. ಇನ್ನು ಅದನ್ನ ನಾವ್ ಬಿಡಕ್ಕಾಯ್ತದ?
ಸೇಮ್, ನಾನು ಅದ್ರಲ್ಲಿ ಒಂದ್ ಸ್ವಲ್ಪ ಜಾಸ್ತಿ ತಿಂತೀವಿ ಮೊಸರು ಸಕ್ಕರೆ. ನಾನು ನನ್ನ ಗಂಡ ಇಬ್ಬರೇ ಆಕ್ಚುಲಿ ಜಾಸ್ತಿ ತಿನ್ನೋದು ಇದನ್ನ.
2 ಚಮಚ ಸಕ್ಕರೆ ಅವಳಿಗೆ, 3 ಚಮಚ ಸಕ್ಕರೆ ನಂಗೆ.
ಸಕ್ಕರೆ ಭೂತ, ಸಿಹಿ ಭೂತ ಫ್ರೆಂಡ್ಸ್ ಇವ್ರಂತೂ.
ನಾನೇನ್ ಸ್ವೀಟ್ ತಿನ್ನಲ್ಲ.
ಸ್ವೀಟ್ ಅಂದ್ರೆ ಶುಗರ್, ಕಾಫಿ ಟೀಗೆ.
ಅಲ್ಲ, ತಿನ್ಬೇಕು ಅಂತ ವಿಡಿಯೋ ಮಾಡೋದ್ ಬಿಟ್ಬಿಟ್ಟು ತಿಂತಾ ಇದ್ರೆ, ಇವಳು ನೋಡಿದ್ರೆ ನನ್ ಮೊಬೈಲ್ ಎತ್ಕೊಂಡ್ಬಿಟ್ಟು ನಾನ್ ತಿನ್ನೋದ್ನು ವಿಡಿಯೋ ಮಾಡ್ಕೊಂಡವಳೆ.
ಇವ್ರು ಮಾತ್ರ ನಾವು ರೆಕಾರ್ಡ್ ಮಾಡೋ ವಿಡಿಯೋದ್ ನೋಡ್ಬೇಕು ತಾನೆ.
ನೋಡಿಲಿ,
ಅದಕ್ಕೆ
ನೆಮ್ಮದಿಯಾಗಿ ತಿನ್ನಕ್ಕೂ ಬಿಡೋದಿಲ್ಲ.
ಇಲ್ಲ ಫ್ರೆಂಡ್ಸ್, ಇವ್ರು ಹೆಂಗ್ ತಿಂತಾನೆ ಅಂತ ತೋರ್ಸೋಣ ಅಂತ. ಈಗ
ಆಮೇಲೆ ಅಷ್ಟ್ರಲ್ಲಿ ಟೈಮ್ ಆಗಿತ್ತು, ಅದನ್ನ ತಗೊಂಡು ಎಲ್ಲ ಮಿಕ್ಸ್ ಮಾಡ್ಕೊಂಡು
ಎಣ್ಣೆ ಬಿಡಕ್ ರೆಡಿ ಮಾಡಕ್ ಬಂದು ಆಯಿಲ್ ಹೀಟ್ ಆಗ್ತಾ ಇದೆ.
ಏನ್ ಎಣ್ಣೆ ಬಿಡಕ್ಕೆ
ಎಣ್ಣೆ ಮೀನ್ಸ್ ಎಣ್ಣೆ ಬಾಣ್ಲಿಗೆ ಹಾಕ್ತಿದಾರೆ ಫ್ರೆಂಡ್ಸ್, ಅದೊಂದು ಹೆಲ್ಪ್ ಮಾಡ್ತಿದಾರೆ ನೋಡಿ.
ನೋಡಿ. ಅದನ್ನ ಆಯಿಲ್ ಬಿಸಿ ಆಗೋಷ್ಟ್ರಲ್ಲಿ ನಮ್ಮ ಅಕ್ಕ ಮಾಡಿದ್ದ ಗೀ ರೈಸ್ ತಗೊಂಡು ಎಲ್ಲ ಮಿಕ್ಸ್ ಮಾಡಿ ಒಂಚೂರು ನಾನು ಟೇಸ್ಟ್ ನೋಡ್ದೆ. ಇವ್ರು ಮಾತ್ರ ಚೂರ್ ಚೂರ್ ಟೇಸ್ಟ್ ನೋಡ್ಕೊಂಡ್ರೆ ಹಿಂಗೆ ಅಂತ ನಾವು ಬಂದವ್ರು ಟೇಸ್ಟ್.
ಇವ್ರು ಮಾಡಿರೋ ತರ ಬಿಲ್ಡಪ್ ಫ್ರೆಂಡ್ಸ್ ಮಾಡಿದ ಅತ್ಗೆ.
ನಾನೆಲ್ಲ ಹೇಳ್ದೆ ನಾನ್ ಮಾಡ್ದೆ ಅಂತ, ನಾನ್ ಬರೀ ಮಿಕ್ಸ್ ಮಾಡ್ತಿರೋದಷ್ಟೇನೆ. ಮಿಕ್ಸ್ ಮಾಡಿ ಮತ್ತೆ ಹಾಕಿ ಮೇಲೊಂಚೂರು ತುಪ್ಪ ಹಾಕಿದ್ರೆ ಆಗೋದ್ ಅನ್ಸುತ್ತು.
ಅಲ್ವಾ?
ಆಮೇಲೆ ಎಡಿಟ್ ಮಾಡ್ಬೇಕಾದ್ರೆ ಅನ್ನಿಸ್ತು. ಅಷ್ಟ್ರಲ್ಲಿ ಎಲ್ಲಿ ಮುಗ್ದೇ ಹೋಗಿತ್ತು.
ಮುಗ್ದೆ ಹೋಗಿತ್ತು. ಎಣ್ಣೆ ಕಾಯ್ದಿದೆ,
ಅಷ್ಟ್ರಲ್ಲಿ ಎಣ್ಣೆ ಕಾಯ್ದಿತ್ತು. ನನ್ನ ಹೆಂಡತಿ ಕಬಾಬ್ ಬಿಡಕ್ ಸ್ಟಾರ್ಟ್ ಮಾಡಿದ್ಲು.
ಇವ್ರು ವಿಡಿಯೋ ಮಾಡ್ಕೊತಾ ಇದ್ದಾರೆ. ತಿನ್ನಕ್ ರೆಡಿ ಇರೋದು ಫ್ರೆಂಡ್ಸ್, ವಿಡಿಯೋ ಹಿಡೋದಕ್ಕಿಂತ ಮೊದ್ಲು ತಿನ್ಬಿಡೋಣ ಅಂತ ರೆಡಿ ಇರೋದಲ್ಲಿ.
ಹಿಂಗ್ ಮಾಡ್ತಾಳೆ ಅಂತ ನೋಡಿ ಫ್ರೆಂಡ್ಸ್. ಅವಳು ಮಾಡಿದ್ದಾದ್ಮೇಲೆ ನಾನು ಹೆಲ್ಪ್ ಮಾಡ್ತಿಲ್ವಾ ನೋಡಿ ಇಲ್ಲಿ.
ಎಷ್ಟೊಂದ್ ಹೆಲ್ಪ್ ಮಾಡ್ತಾರೆ ನೋಡಿ. ಯಾಕೆ ಹೇಳಿ, ಬರೀ ತಿನ್ನಕ್ ಬಂದ್ಬಿಡ್ತೀರಾ ಅಂತ ಹೇಳ್ತೀವಿ ಅಂತ ಹೇಳ್ಬಿಟ್ಟು ಹೆಲ್ಪ್ ಮಾಡ್ತಿರೋದಷ್ಟೇ, ಶಾಸ್ತ್ರಕ್ಕೆ ಅದುವೇ.
ಚಂದ ಮಾಡ್ಕೊಡು, ಚಂದ ತಿನ್ನು. ತಿಂತಾ ಇದ್ರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು, ನಮ್ಗೇನೋ ಅನ್ನಿಸ್ತೀನಿ.
ನಾನೇ ಕರ್ದು ಕೊಟ್ಟಿರೋದು ಫ್ರೆಂಡ್ಸ್.
ಎಣ್ಣೆಗ್ ಬಿಟ್ಟಿದ್ ಯಾರೋ ಕೈ ಕಾಣಿಸ್ತಿದೆ ಅಲ್ವಾ ಫ್ರೆಂಡ್ಸ್?
ಅಲ್ಲಿ ನೋಡಿ, ನಾನ್ ಮೋಸ್ ನೋಡಿದ್ ಕಾಣಿಸ್ತು.
ಮೂಗೊಳಗ್ ಎಣ್ಣೆ ಹೋಗ್ಬೇಕಿತ್ತು.
ಘಮ ಘಮ ಬರ್ಲೇ ಇಲ್ಲ, ಘಮ ಘಮ.
ಹೌದು, ಆಕ್ಚುಲಿ ಘಮ ಘಮ ಏನ್ ಬರ್ತಿರ್ಲಿಲ್ಲ. ಫಸ್ಟ್ ಟ್ರೈ ಮಾಡಿರೋದು.
ನಮ್ಮ ಅಕ್ಕ ಕಬಾಬ್ ರಿವ್ಯೂ ಚೆನ್ನಾಗ್ ಕೊಟ್ಟವಳೆ ನೋಡಿ ಅಂತ.
ಸ್ವಲ್ಪ ಸ್ಟಾಪ್ ಮಾಡಿಬಿಡಿರಿ ಸಾಕಲ್ಲ ಬೈಯ ತನಕ.
ನಾವು ಕಾಯ್ತಾ ಇದೀವಿ ತಿನ್ ನೋಡೋಣ ಅಂತ.
ಆಯ್ತು, ಈಗ ಚಟಾಪಟ ಅಂತ ಕರ್ಬೇವಿನ ಸೊಪ್ಪು ಹಾಕಿ.
ಟಪ ಟಪ ಅಂತ ತೆಗೆದ್ ಬಿಡೋದು ಹೊರಗಡೆ.
ನಾನ್ ಸುಮ್ನೆ ತೆಗ್ದೆ, ಟಪ ಟಪ ಅಂತ ತೆಗಿಲೇ ಇಲ್ಲ.
ಒಂದ್ ಸ್ವಲ್ಪ ನಾನ್ ನೋಡಿಲ್ಲ, ಟಪ ಟಪ ಅಂತ ಸೌಂಡ್ ಬರುತ್ತೆ.
ಏನ್ ಮಾಡ್ತಲೋ ಏನ್ ಕತೆಯೋ ನೋಡಿ. ಅಷ್ಟ್ರಲ್ಲಾಗ್ಲೇ ಕಬಾಬ್ ಆಗಿತ್ತು. ಕಬಾಬ್ನ ತೆಗಿಯೋದೇ ಒಂಥರ ಚಂದ, ತಕೊಂಬಿಟ್ಟು ತಿನ್ಕೊಬಿಡೋದಕ್ಕೆ ನಾನಂತೂ ಫುಲ್ ವೆಯ್ಟಿಂಗ್ ಅಲ್ಲಿ ಇದ್ದೆ.
ಬಿಸಿ ಬಿಸಿ.
ಅದು ನಾವು ಆನ್ಲೈನ್ ಅಲ್ಲಿ ನೋಡೇ ಮಾಡಿರೋ ಕಬಾಬ್ ಇದು.
ಫಸ್ಟ್ ಟೈಮ್ ಟ್ರೈ ಮಾಡಿದೀವಿ ಹೇಗಿರುತ್ತೆ ಅಂತ.
ಬನ್ನಿ ನಾವು ತಿಂತೀವಿ, ನೀವು ನೋಡಿ. ಕರ್ಬೇವಿನ ಸೊಪ್ಪು ಬಿಟ್ಟಿಲ್ಲ, ಕರ್ಬೇವಿನ ಸೊಪ್ಪು ಎತ್ಕೊಂಡ್ಬಿಟ್ಟಿದೀನಿ. ಕರ್ಬೇವಿನ ಸೊಪ್ಪು ಕಣ್ಣಿಗೆ ಒಳ್ಳೇದಂತೆ, ತಿಂದ್ರೆ ಸಣ್ಣ ಆಯ್ತಾರೆ.
ಕೂದ್ಲಿಗೂ ಒಳ್ಳೇದು, ಸಣ್ಣನೂ ಆಗ್ತಾರೆ. ನಾನ್ ಮಾಡಿರೋದು ಅಂತ ಹೇಳ್ಬಿಟ್ಟು ಫಸ್ಟ್ ಟ್ರೈ ನನ್ ಮೇಲೆ ಮಾಡ್ತಿದ್ದಾರೆ ನೋಡಿ ಫ್ರೆಂಡ್ಸ್.
ಏನಿದೆ ಫ್ರೆಂಡ್ಸ್ ಇದ್ರೊಳಗೆ?
ಏನಿದನ್ನ ಏನಿಲ್ಲ ಅನ್ನಕ್ಕೆ, ಏನಿಲ್ಲ ಅಂತ ಏನು ಇದೆ ಅಂತ.
ಏನು ಇಲ್ಲ ಅಂದೆ.
ಫ್ರೆಂಡ್ಸ್, ಇವಳು ಚೆನ್ನಾಗಿ ಮಾಡಿಲ್ಲ ಹಂಗಾರೆ. ಒನ್ ಮೋರ್ ಒನ್ ಮೋರ್ ಅನ್ನೋ ಥರ ಇಲ್ಲ,
ಒಂದ್ ವಾರಲ್ಲ, ಒಂದು ದಿನ ಗೈತಿಲ್ಲ.
ಅಷ್ಟೊಂದು ಕೆಡ್ತಾಗೈತೇನೆ. ನನಗೆ ಕಬಾಬ್ ಬೇಡ.
ಓಕೆ, ಒಂಚೂರು ಉಪ್ಪು ಬೇಕಿತ್ತು.
ಇದು ಉಪ್ಪು ಹಾಕಿದೀವಲ್ಲ ನೋಡಂತ ಕೊಡೋಕೆ ಅವ್ರಿಗೂ.
ನೋಡಿ ಒಂದಳೆ ಬಿಸಿ ಇದೆ, ಬೇಗ ನಮ್ಮೊಂದ ಬೇಗ ಹೆಂಗದೆ ನೋಡು. ಇವ್ರಿಗೆ ಚೆನ್ನಾಗದಂತೆ, ನಿಜ ಹೇಳು.
ನಿಜ ಹೇಳ್ಬೇಕು, ಅನ್ನ ಹೇಳ್ಬೇಕು.
<laughs> ತಡಿ, ಈಗ ನಿಜ ಹೇಳು.
ಸಪ್ಪೆ, ಉಪ್ಪು ಚೆನ್ನಾಗಿಲ್ಲ, ಟೇಸ್ಟ್ ಇಲ್ಲ.
<laughs> ನೀನು
ನಿಮ್ಗೆ ಅನ್ಸಿದ್ ಹೇಳಿ, ನಿಮ್ಮ ಅನಿಸಿಕೆ.
ಏನೋ ಕರೆಕ್ಟಾಗೈತೆ ಅನ್ನಿಸ್ತದಪ್ಪ.
ಹಾ,
ಚೆನ್ನಾಗೈತೆ ಅಂತ.
ನಮ್ಮ ಅಮ್ಮ ಕರೆಕ್ಟ್ ಆಗೈತಂತೆ ಫ್ರೆಂಡ್ಸ್. ನನಗೂ ನಮ್ಮ ಅತ್ತಿಗೆಗೂ ಒಂಚೂರು ಚೆನ್ನಾಗಿಲ್ಲ.
ನಿನ್ನ ನನಗೆ ತಾನೇ ಇನ್ನೇನು ಚೆನ್ನಾಗಿರ್ತದ?
ಜ್ಯೂಸಿ ಜ್ಯೂಸಿ ಅಂತೆಲ್ಲ ಹೇಳ್ದ
ನಾವು ಮಾಡಿರೋದು ಹಂಗಿರ್ಬೋದಲ್ಲ.
ಹಂಗೆ.
ನಾನು ನೋಡ್ತೀನಿ ಇವಾಗ. ಒನ್ ಮೋರ್ ಒನ್ ಮೋರ್ ಎಲ್ಲ ಹಂಗೆಲ್ಲ ಇಲ್ಲ. ಒನ್ ಮೋರ್ ಒನ್ ಮೋರ್ ಅನ್ನೋ ರೇಂಜಿಗಂತೂ ಹಾಗೇ ಇಲ್ಲ. ನಾವು ಮಾಡಿರೋದೇ ಚೆನ್ನಾಗಿಲ್ವೋ, ರೆಸಿಪಿನೇ ಚೆನ್ನಾಗಿಲ್ವೋ ಗೊತ್ತಿಲ್ಲ. ತುಂಬ ಕೆಟ್ಟದಾಗೇನಿಲ್ಲ, ಚೂರು ಉಪ್ಪು ಖಾರ ಎಲ್ಲ ಕಡಿಮೆ ಅನ್ನಿಸ್ತಾ ಇದೆ. ಅದು ಒಂಚೂರು ಉಪ್ಪು ಖಾರ ಇದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಏನಪ್ಪ, ಮಾಮೂಲಿ ಕಬಾಬ್ ಥರ ಅಷ್ಟೊಂದು ಟೇಸ್ಟ್ ಇಲ್ಲ.
ಮಾಮೂಲಿ ಕಬಾಬೇ ಚೆನ್ನಾಗಿದೆ.
ಬೆಳ್ಳುಳ್ಳಿ ಕಬಾಬ್.